ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ welcome back to Harshu Studio. ಇವತ್ತು ನಾನು ನಿಮ್ಮನ್ನು ಒಂದು ಸುಂದರವಾದಂತಹ ಶಾಂತವಾದಂತಹ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, the Art of Living International Centre, Bangalore. ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ. ಈ ಕ್ಯಾಂಪಸ್ ಅನ್ನು ನೀವು ಒಂದ್ಸಲ ಎಂಟರ್ ಆಗ್ಬಿಟ್ರೆ ಬೇರೆ ಜಗತ್ತಿಗೆ ಬಂದಂತಹ ಒಂದು ಫೀಲಿಂಗ್ ಇದು ಕೊಡುತ್ತೆ. ಇದು ಬ್ಯಾಂಗ್ಳೂರ್ ಸಿಟಿಯಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವಂತಹ ಕನಕಪುರ ರೋಡಲ್ಲಿ ಇದೆ. ಫುಲ್ ಕ್ಯಾಂಪಸ್ಗೆ ಇದೇ ಒಂದು ಎಂಟ್ರಿ ಪಾಯಿಂಟ್. ಸೊ ಇಲ್ಲಿ ನಮ್ಮ ಫ್ಯಾಮಿಲಿಯಿಂದ ನಾವು ಎಷ್ಟು ಜನ ಬಂದಿದ್ದೀವಿ ಅನ್ನೋದನ್ನ ಇಲ್ಲಿ ಅವರಿಗೆ ನಾವು ಎಂಟ್ರಿ ಮಾಡಬೇಕು. ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ನಾವು ಸಬ್ಮಿಟ್ ಮಾಡಬೇಕು. ಇದ್ರ ಫ್ಯಾಮಿಲಿಯಲ್ಲಿ ಒಬ್ರು ಮಾಡಿದ್ರು ಸಾಕಾಗುತ್ತೆ. ಇನ್ನು ಆರ್ಟ್ ಆಫ್ ಲಿವಿಂಗ್ ಅಂತ ಹೇಳಿದ್ರೆ ಇದೊಂದು ಜಸ್ಟ್ ಪ್ಲೇಸ್ ಅಲ್ಲ, ಇದೊಂದು ಲೈಫ್ ಸ್ಟೈಲ್ ಕೂಡ ಹೌದು. ಇಲ್ಲಿ ಯೋಗ, ಮೆಡಿಟೇಷನ್, ಸುದರ್ಶನ ಕ್ರಿಯೆ, ಅದೇ ರೀತಿ ಎಷ್ಟೊಂದು ವೆಲ್ನೆಸ್ ಪ್ರೋಗ್ರಾಮ್ಸ್ ಕೂಡ ಇಲ್ಲಿದೆ. ಇಲ್ಲಿ ಒಮ್ಮೆ ಕುಳಿತು 10 ನಿಮಿಷ ಸೈಲೆಂಟ್ ಆಗಿ ನೀವು ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ ಮೈಂಡ್ಗೆ ಅನ್ಬಿಲೀವೇಬಲ್ ಕಾಮ್ನೆಸ್ ಕೂಡ ಬರುತ್ತೆ. ಇದು ಒಂದು ದಿನದಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುಂಬಾ ದೊಡ್ಡ ಜಾಗ. ಆದ್ರೂ ನಾನ್ ನೋಡಿದಂತಹ ಕೆಲವು ಸ್ಪೆಷಲ್ ಪ್ಲೇಸಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದೇ ರೀತಿ ಇಲ್ಲಿ ಇವರು ಮೆಡಿಸಿನಲ್ ಪ್ಲಾಂಟ್ಸ್ ಕೂಡ ತುಂಬಾನೇ ಗ್ರೋ ಮಾಡಿದ್ದಾರೆ. ಪ್ರತಿ ಪ್ಲಾಂಟ್ಸ್ಗೂ ಒಂದೊಂದು ಸ್ಟೋರಿ ಇದೆ. ಆರೋಗ್ಯ ಮತ್ತು ಆಯುರ್ವೇದಕ್ಕೆ ಕನೆಕ್ಟ್ ಆಗಿರುವಂತಹ ಪ್ಲಾಂಟ್ಸ್ ನೋಡೋದ್ರಲ್ಲಿ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಯ್ತು. ಫಸ್ಟ್ ನಾವು ಇನ್ಫಾರ್ಮೇಶನ್ ಸೆಂಟರ್ಗೆ ಹೋದ್ವಿ. ಎಂಟ್ರಿ ಎಲ್ಲ ಕಂಪ್ಲೀಟ್ ಆಯ್ತು. ಆರ್ಟ್ ಆಫ್ ಲಿವಿಂಗ್ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಸೊ ಏನೇ ನೀವು ಡೌಟ್ಸ್ ಇದ್ರೂ ಅವ್ರ ಹತ್ರ ನಾವು ಕೇಳಬಹುದು. ಸೊ ಅದೇ ರೀತಿ ತುಂಬಾನೇ ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ. ಸೊ ಅವರದ್ದೇ ಬಸ್ ಬರುತ್ತೆ, ಎಲ್ಲ ಕ್ಯಾಂಪಸ್ ಒಳಗಡೆ ಅವರೇ ನಮ್ಮನ್ನು ಸುತ್ತಾಡಿಸ್ತಾರೆ. ಆನಂತರ ಇನ್ಫಾರ್ಮೇಶನ್ ಸೆಂಟರ್ ಪಕ್ಕದಲ್ಲೇ ದೊಡ್ಡದಾದ ಒಂದು ಪಾರ್ಕ್ ಇದೆ. ಸೊ ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾವು ಹೋಗುವಂತಹ ಟೈಮಲ್ಲಿ ಸ್ವಲ್ಪನೇ ಮಳೆ ಬರ್ತಾ ಇತ್ತು. ಬಟ್ ಆದ್ರೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ತುಂಬಾನೇ ಗ್ರೀನರಿ, ಅದೇ ರೀತಿ ಒಂದು ಫ್ರೆಶ್ ಫೀಲ್ ಅನ್ನು ನನಗೆ ಕೊಟ್ಟಿತ್ತು. ನೇಚರ್ ಲವರ್ಸ್ಗೆ ಇದೊಂದು ಪರ್ಫೆಕ್ಟ್ ಸ್ಪಾಟ್ ಅಂತಾನೂ ಹೇಳ್ಬಹುದು. ಸುತ್ತಲೂ ಗ್ರೀನರಿ, ಏನಾದ್ರೂ ಪ್ರೋಗ್ರಾಮ್ಸ್ ಎಲ್ಲ ಇಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಏನಾದ್ರೂ ಸ್ಪೆಷಲ್ ಪ್ರೋಗ್ರಾಮ್ಸ್ ಏನಾದ್ರೂ ಇದ್ದಾಗ ಇಲ್ಲಿ ಕೂಡ ಪ್ರೋಗ್ರಾಮ್ಸ್ ಅನ್ನು ಮಾಡ್ತಾರೆ ಅಂತ ಹೇಳಿದ್ರು. ನಂತರ ಅವರದೇ ಆದಂತಹ ಬಸ್ ಬರುತ್ತೆ. ಅದೇ ರೀತಿ ಇಲ್ಲಿ ಲಂಚ್ ಕೂಡ ಇರುತ್ತೆ, ಫ್ರೀ ಲಂಚ್ ಇರುತ್ತೆ, ಸಾತ್ವಿಕ ಆಹಾರ ಇಲ್ಲಿ ಕೊಡ್ತಾರೆ. ಸೊ ಹಾಗಾಗಿ ಅವರದೇ ಬಸ್ ಬರುತ್ತೆ. ಸೊ ನಮ್ಮನ್ನು ಲಂಚ್ಗೆ ಕೂಡ ಅವರೇ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನನ್ಗೆ ತುಂಬಾನೇ ಇಷ್ಟ ಆಗಿದ್ದು ಏನು ಅಂತ ಹೇಳಿದ್ರೆ, ಊಟದ ಸಮಯದಲ್ಲಿ ಅವರದ್ದು ವಿಶೇಷವಾದಂತಹ ಒಂದು ನಿಯಮವನ್ನು ಅವರು ಪಾಲಿಸ್ತಾರೆ. ಯಾರು ಕೂಡ ಫುಡ್ ವೇಸ್ಟ್ ಮಾಡ್ಲಿಕ್ಕಿಲ್ಲ. ಸೊ ಮೊದಲೇ ನಾವು ಎಷ್ಟು ಬೇಕೋ ಅಷ್ಟನ್ನೇ ತಗೊಳ್ಬೇಕಾಗತ್ತೆ. ಪ್ರತಿಯೊಬ್ಬರು ತಿಂದ ಆಹಾರವನ್ನು ಸಂಪೂರ್ಣ ಮುಗಿಸಿದ್ದಾರಾ ಅಂತ ಹೇಳಿ ಇಲ್ಲಿರುವಂತಹ ಸ್ವಯಂ ಸೇವಕರು ಕೂಡ ಚೆಕ್ ಮಾಡ್ತಾರೆ. ಯಾರು ಅರ್ಧದಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಇಲ್ಲ. ಆಮೇಲೆ ನಾವು ಅವರ ಬಸ್ ಮೂಲಕ ಇನ್ನಷ್ಟು ಸ್ಥಳಗಳನ್ನು ನೋಡ್ಲಿಕ್ಕೆ ಹೊರಟೆವು. ನಮ್ಮೊಂದಿಗೆ ಗೈಡ್ ಒಬ್ರು ಇದ್ರು. ಅವ್ರು ಪ್ರತಿಯೊಂದು ಸ್ಥಳದ ಬಗ್ಗೆ ವಿವರವಾಗಿ ತಿಳಿಸ್ತಾ ಇದ್ರು. ಮೊದಲು ನಾವು ಗಣೇಶ ಟೆಂಪಲ್ಗೆ ಹೋದ್ವಿ. ನಂತರ ಇಲ್ಲಿ ಜ್ಯೋತಿರ್ಲಿಂಗಕ್ಕೆ ಭೇಟಿ ಕೊಟ್ವಿ. ಸೊ ಇದರ ಹಿಂದೆ ಒಂದು ಅಚ್ಚರಿ ಹುಟ್ಟಿಸುವಂತಹ ಕಥೆ ಕೂಡ ಇದೆ. ಏನು ಅಂತ ಹೇಳಿದ್ರೆ, ಸೋಮನಾಥ ಜ್ಯೋತಿರ್ಲಿಂಗದ ತುಣುಕುಗಳು ಇಲ್ಲಿ ಇವೆ ಅಂತ ಹೇಳ್ತಾರೆ. ಅಂದ್ರೆ 1000 ವರ್ಷಗಳ ಹಿಂದೆ ಮಹಮ್ಮದ್ ಗಜ್ನಿ ಕಾಲದಲ್ಲಿ ನಾಶ ಆಗಿದಂತಹ ಸೋಮನಾಥ ಜ್ಯೋತಿರ್ಲಿಂಗದ ಕೆಲವೊಂದು ತುಣುಕುಗಳನ್ನು ಆ ಸಮಯದಲ್ಲಿದ್ದಂತಹ ಬ್ರಾಹ್ಮಣರು ತಗೊಂಡು ಬಂದ್ರು. ಸಂತರು ಆದಂತಹ ಶಂಕರಾಚಾರ್ಯರು ಅದನ್ನು ಜೋಪಾನವಾಗಿ ಕಾಪಾಡಿದ್ರಂತೆ. ಸೊ ಆವಾಗ್ಲೇ ಅವರು ಹೇಳಿದ್ರಂತೆ, 100 ವರ್ಷಗಳವರೆಗೆ ಜ್ಯೋತಿರ್ಲಿಂಗವನ್ನು ಹೊರಗೆ ತರುವಂತಿಲ್ಲ, ಭವಿಷ್ಯವನ್ನ ಹೇಳಿದ್ರಂತೆ. 100 ವರ್ಷಗಳ ನಂತರ ಗುರೂಜಿಯವರಿಗೆ ಇದನ್ನು ಹಸ್ತಾಂತರಿಸಿ ಅವರು ಇದನ್ನು ಜೋಪಾನವಾಗಿ ನೋಡ್ಕೊಳ್ತಾರೆ ಅಂತ ಹೇಳಿ. ಸೊ ಅಲ್ಲಿಂದ ಆ ಜ್ಯೋತಿರ್ಲಿಂಗವನ್ನು ಕಾಪಾಡ್ತಾ ಬಂದಿದ್ರು. ಆ ನಂತರದಲ್ಲಿ ಅವರು ಬಂದು ಈ ಗುರೂಜಿಯವರಿಗೆ ನೀಡಿ ಈಗ ಅದು ಇಲ್ಲಿ ಅದನ್ನು ಅವರು ಜೋಪಾನವಾಗಿ ನೋಡ್ಕೊಳ್ತಿದ್ದಾರೆ. ಸೊ ಜ್ಯೋತಿರ್ಲಿಂಗದ ದರ್ಶನವನ್ನು ಕೂಡ ನಾವು ಮಾಡಿದ್ವಿ. ತುಂಬಾನೇ ಖುಷಿ ಆಯ್ತು. ನಂತರ ಗೋಶಾಲೆಗೆ ಹೋದ್ವಿ. ಅಲ್ಲಿ ಹಸುಗಳಿಗೆ ನೀಡುವಂತಹ ಆರೈಕೆ ಹಾಗೂ ಶುದ್ಧ ವಾತಾವರಣ ಮನಸ್ಸಿಗೆ ತುಂಬಾನೇ ಸಂತೋಷ ತಂದಿತು. ಇಲ್ಲಿ ಸುಮಾರು 19 ತಳಿಗಳ ಗೋವುಗಳು ಇದೆ ಅಂತ ಹೇಳಿದ್ರು. ವಿಶೇಷವಾದಂತಹ ಒಂದು ಅನುಭವ ಅಂತಾನೆ ಹೇಳ್ಬಹುದು. ಇಲ್ಲಿ ನೂರಾರು ಹಸುಗಳನ್ನು ತುಂಬಾನೇ ಸ್ವಚ್ಛತೆಯಿಂದ ಸಾಕಲಾಗುತ್ತೆ. ಹಸುಗಳಿಗೆ ಹಸಿರು ಹುಲ್ಲು, ಜೋಳ ಹಾಗೂ ಔಷಧೀಯ ಸಸ್ಯಗಳನ್ನು ಕೂಡ ಆಹಾರವಾಗಿ ಇಲ್ಲಿ ಕೊಡ್ತಾರೆ. ಇಲ್ಲಿ ದೊರೆಯುವಂತಹ ಹಾಲು, ತುಪ್ಪ, ಮಜ್ಜಿಗೆ, ಮೊಸರು ಎಲ್ಲವೂ ನೈಸರ್ಗಿಕವಾಗಿದ್ದು ಶುದ್ಧವಾಗಿದೆ. ಹಸುವಿನ ಗೊಬ್ಬರವನ್ನು ಸಾವಯವ ಕೃಷಿಯಲ್ಲಿ ಕೂಡ ಬಳಸ್ತಾರೆ. ನಮಗೆ ನೀಡಿದಂತಹ ಮಜ್ಜಿಗೆ ಕೂಡ ಸಂಪೂರ್ಣವಾಗಿ ನೈಸರ್ಗಿಕವಾಗಿತ್ತು. ಅದರ ರುಚಿಯೇ ಬೇರೆ. ಇದಾಗಿತ್ತು ನಮ್ಮ ಒಂದು ದಿನದ ಟ್ರಿಪ್. ಈ ರೀತಿ ನಾವು ಒಂದು ದಿನದ ಟ್ರಿಪ್ ಅನ್ನು ಮುಗಿಸಿ ಆಮೇಲೆ ನಾವು ಮನೆಗೆ ವಾಪಸ್ ಆದ್ವಿ. ಇಲ್ಲಿ ನಾವು ನೋಡಿದಂತಹ ಪ್ರತಿಯೊಂದು ಪ್ಲೇಸ್ ಆಗ್ಲಿ, ಇಲ್ಲಿ ಅನುಭವಿಸಿದಂತಹ ಪ್ರತಿಯೊಂದು ಕ್ಷಣವಾಗ್ಲಿ ಮನಸ್ಸಿಗೆ ಶಾಂತಿ, ಅದೇ ರೀತಿ ಸಂತೋಷ, ಅದೇ ರೀತಿ ಒಂದು ಏನೋ ಒಂದು ಹೊಸ ಎನರ್ಜಿ ಕೂಡ ನಮಗೆ ಕೊಟ್ಟಿತ್ತು. ಸ್ಪೆಷಲಿ ಇಲ್ಲಿ ಫುಡ್ ವೇಸ್ಟ್ ಮಾಡಬಾರ್ದು ಎಂಬ ಒಂದು ರೂಲ್ಸ್ ಇಂದ ಹಿಡಿದು ದೇವಾಲಯದ ಆಧ್ಯಾತ್ಮಿಕತೆ, ಜ್ಯೋತಿರ್ಲಿಂಗದ ಕತೆ, ಗೋಶಾಲೆಯಲ್ಲಿರುವಂತಹ ಅವರದ್ದು ಜೀವನ ಶೈಲಿ, ಅದೇ ರೀತಿ ಇಲ್ಲಿ ಗುರುಕುಲ ಪದ್ಧತಿಯನ್ನು ಕೂಡ ಫಾಲೋ ಮಾಡ್ತಾರೆ. ಎಲ್ಲವೂ ಚೆನ್ನಾಗಿತ್ತು. ನಿಮಗೆ ಕೂಡ ಈ ಟ್ರಿಪ್ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ ಅನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದೆ ಇನ್ನಷ್ಟು ಸುಂದರ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡೋಣ. ಧನ್ಯವಾದಗಳು.